ಒಬ್ಬರಿಗೆ ಹಣ ಬರೋದು ಮಾತ್ರ ಇದ್ರೆ ಸಾಕಾಗೋದಿಲ್ಲ, ಮನಸ್ಸಿಗೆ ಶಾಂತಿ, ದೇವರ ಅನುಗ್ರಹ ಖಂಡಿತ ಬೇಕು. ಯಾಕಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಸಾಹುಕಾರರಿಗೆ ಮನಸ್ಸಿಗೆ ಶಾಂತಿ ಇಲ್ಲದೆ, ಅಧ್ಯಾತ್ಮದ ಜ್ಞಾನವೂ ಇಲ್ಲದೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅದಕ್ಕೆ ಹಣನೂ ಬೇಕು, ಮನಸ್ಸಿಗೆ ನೆಮ್ಮದಿನೂ ಬೇಕು, ಇದನ್ನ ಬರ್ಮಾಡ್ಕೊಳ್ಳೋಂಥ ದಾರಿ ಕೂಡ ಬೇಕು. ಅದನ್ನ ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಸಂಪೂರ್ಣವಾಗಿ ಕೊಡುತ್ತೆ.
ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೊ ಅದ್ಭುತ ಯಾಗ ವಿದ್ವಾಂಸರಿಂದ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಲ್ಪಟ್ಟು ಮಂತ್ರವನ್ನು ಮಾಡಲ್ಪಟ್ಟಿದೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋವನ್ನು ದೈವ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಐಶ್ವರ್ಯಗಳಿಗೆ ಶ್ರೀಯಂತ್ರ, ದುಡ್ಡು ಬರುವುದಕ್ಕೆ ಗೋಮತಿ ಚಕ್ರ, ಆರೋಗ್ಯಕ್ಕಾಗಿ ರುದ್ರಾಕ್ಷಿ, ಕುಟುಂಬ ಸಂತೋಷಕ್ಕೆ ರಟ್ಟಿ, ಬಿಳಿ ಕವಡೆ, ಸಮಸ್ಯೆಯನ್ನು ತರುವಂತ ಮಾಟ ಮಂತ್ರ, ಕಣ್ದೃಷ್ಟಿಗೆ ಕಾಪರ್ ಕಾಯಿಲ್ ಮತ್ತು ಕಾಪರ್ ಡಸ್ಟ್ ಇದೆ. ಈ ಲಕ್ಷ್ಮಿ ಬ್ಯಾಗಿನಲ್ಲಿ ಅದೃಷ್ಟವನ್ನು ತರುವಂತ ಮಂತ್ರ ವಸ್ತುಗಳಿದೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋ ಅಲ್ಲಿ ನಿಮಗೆ ದುಡ್ಡು ಸೇರುವುದಕ್ಕೆ ಶ್ರೀಮಂತಿಕೆ, ಮನಃಶಾಂತಿ ಅತಿ ಹೆಚ್ಚಾಗಿ ಕೊಟ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ.
ಗುರುಜಿ, ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋನ ಮಹತ್ವ ಈಗ ನನಗೆ ತುಂಬಾ ಚೆನ್ನಾಗ್ ಅರ್ಥ ಆಗ್ತಾ ಇದೆ. ಇದನ್ನ ಹೇಗೆ ಬಳಸೋದು?
ಮನೆಯಲ್ಲಿ ಅಥವಾ ದೇವರ ಮನೆಯಲ್ಲಿ ಇದನ್ನ ಇಟ್ಟರೆ ಸಾಕು, ತಾನಾಗೇ ಒಳ್ಳೇದ್ ನಡೆಯುತ್ತೆ. ಆದರೂ ಇದರ ಶಕ್ತಿಯನ್ನ ನೀವು ಸಂಪೂರ್ಣವಾಗಿ ಅನುಭವಿಸ್ಬೇಕು ಅನ್ನೋದಾದ್ರೆ ಆಧ್ಯಾತ್ಮದಲ್ಲೇ ಶಕ್ತಿಯುತವಾದ ದಿಕ್ಕಾದ ಉತ್ತರ ದಿಕ್ಕನ್ನ ನೋಡಿ ಇದನ್ನ ಇಟ್ಕೊಂಡ್ರೆ ದಿವ್ಯ ಶಕ್ತಿ ಇನ್ನೂ ಹೆಚ್ಚಾಗತ್ತೆ. ಈ ದಿವ್ಯಶಕ್ತಿ ವಸ್ತುಗಳು ಇರೋ ಚೀಲವನ್ನ ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕು. ಆಮೇಲೆ ನೀವು ದಿನ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ನಿಮ್ಮ ಪ್ರಾರ್ಥನೆಯ ಶಕ್ತಿಯನ್ನ ಹೆಚ್ಚು ಮಾಡೋದಲ್ಲದೆ ಸಕಲ ಐಶ್ವರ್ಯಗಳನ್ನು ನಿಮಗೆ ತಂದುಕೊಡುತ್ತೆ.
ನನಗೆ ಫಿನಾನ್ಷಿಯಲ್ ಡೌನ್ ಆಗಿರೋದ್ರಿಂದ ನನ್ನ ವೈಯಕ್ತಿಕ ಖರ್ಚುಗಳನ್ನೆಲ್ಲ ನಾನೇ ನೋಡ್ಕೊಳ್ಬೇಕಾಗಿ ಬಂದಿದೆ. ಆ ಕಾರಣಕ್ಕೆ ನಾನು ಪಾರ್ಟ್ ಟೈಮ್ ಜಾಬನ್ನ ಹುಡ್ಕೊಂಡು ಕೆಲಸ ಮಾಡಕ್ ಶುರು ಮಾಡಿದೆ. ನಾನು ವರ್ಕ್ ಮೇಲೆ ಫೋಕಸ್ ಮಾಡ್ತಿರೋದ್ರಿಂದ ನನ್ನ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ಕಾಗ್ಲಿಲ್ಲ. ಅದರಿಂದ ನನಗೆ ತುಂಬಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಶುರುವಾಯ್ತು. ಒಂದು ಹಂತದ ನಂತರ ನನ್ನ ಫ್ಯೂಚರ್ನ ನೆನೆಸ್ಕೊಂಡು ನಂಗೆ ತುಂಬಾ ಭಯ ಆಗಕ್ ಶುರುವಾಯ್ತು, ಯೋಚನೆ ಶುರುವಾಯ್ತು. ಅದರಿಂದ ನೈಟ್ ಎಲ್ಲ ನಿದ್ದೆ ಮಾಡ್ತಾ ಇರ್ಲಿಲ್ಲ. ತುಂಬಾ ಡಿಪ್ರೆಷನ್, ಸ್ಟ್ರೆಸ್ ಆಗೋದಕ್ಕೆ ಶುರುವಾಯ್ತು. ನಾನು ಡಿಪ್ರೆಷನ್ ಅಲ್ಲಿ ಇರೋದನ್ನ ನೋಡಿ ನಮ್ಮಮ್ಮ ನನ್ನ ಸಮಸ್ಯೆನ ಬಗೆಹರಿಸೋಕೆ ದಿವ್ಯ ಲಕ್ಷ್ಮಿ ಪಿರಮಿಡ್ ಅನ್ನ ಮನೆಗ್ ತಗೊಂಡ್ ಬಂದ್ರು. ಮೊದ್ಲೆಲ್ಲ ನನ್ಗದ್ರ ಮೇಲೆ ನಂಬಿಕೆ ಇರ್ಲಿಲ್ಲ. ಆದ್ರೆ ಯಾವಾಗ ನನ್ಗೆ ಸ್ಕಾಲರ್ಶಿಪ್ ಬರೋದಕ್ಕೆ ಶುರು ಆಯ್ತೋ ಆಗ್ಲೇ ನನ್ಗೆ ಅರ್ಥ ಆಗಿದ್ದು ಇದು ಸಾಧಾರಣ ವಸ್ತು ಅಲ್ಲ. ನನಗಿದ್ದ ಸ್ಟ್ರೆಸ್, ಡಿಪ್ರೆಷನ್ ಎಲ್ಲ ಹೋಗಿ ಇವಾಗ ನನ್ಗೆ ಫ್ಯೂಚರ್ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ. ನಾನು ಸ್ಟಡೀಸ್ ಮೇಲೆ ಫೋಕಸ್ ಮಾಡಿ ಓದ್ತಾ ಇರೋದ್ರಿಂದ ನಂಗೆ ಒಳ್ಳೆ ಗ್ರೇಡ್ಸ್ ಬರೋಕ್ ಶುರುವಾಗಿದೆ. ಅಷ್ಟಲ್ಲದೆ ಒಂದು ದೊಡ್ಡ ಕಂಪನಿಯಲ್ಲಿ ಇಂಟರ್ನ್ ಆಗಿ ನಾನು ಸೆಲೆಕ್ಟ್ ಆಗಿದ್ದೀನಿ. ಇಷ್ಟ ದಿನ ನಡೆದಿರೋದೆಲ್ಲ ಒಂದು ಕನ್ಸಿನ ತರ ಅನ್ನಿಸ್ತಿದೆ. ಈಗ ನಾನು ಕಂಪ್ಲೀಟ್ ಆಗಿ ಬಿಲೀವ್ ಮಾಡ್ತೀನಿ, ನಮಗೂ ಮೀರಿದ ಒಂದು ಶಕ್ತಿ ಇದೆ. ನನಗಿದು ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ನನ್ನ ಫ್ಯೂಚರ್ ಬಗ್ಗೆ ಇದ್ದ ಭಯನ ಓಡಿಸಿದ್ದು ಈ ದಿವ್ಯ ಲಕ್ಷ್ಮಿ ಪಿರಮಿಡ್.
ಗುರುಜಿ, ನಾವು ನೋಡೋದಾದ್ರೆ ಜನಗಳು ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಮುಖ್ಯವಾಗಿ ಕೆಲ್ಸದ ಬಗ್ಗೆ, ಹಣಕಾಸಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಮಾತ್ರ ಅಲ್ಲದೆ ಕುಟುಂಬದ ಸಮಸ್ಯೆ, ಆರೋಗ್ಯ, ಹೀಗೆ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋ ಮೂಲಕ ಈ ಸಮಸ್ಯೆಗಳೆಲ್ಲ ಬಗೆಹರಿಯತ್ತಾ?
ಅಮ್ಮ, ದೈವಶಕ್ತಿಯ ಎದುರುಗಡೆ ಎಲ್ಲ ಸಮಸ್ಯೆಗಳು ಸಣ್ಣ ಸಮಸ್ಯೆಗಳೇ. ಇದರಲ್ಲಿ ಬೇರೆ ಬೇರೆಯಾಗಿ ಆ ಸಮಸ್ಯೆ ಈ ಸಮಸ್ಯೆ ಅಂತ ಭಾಗ ಮಾಡಿ ನೋಡಿದ್ರೆ ಹಾಗೆ ಮಾಡೋಕ್ಕಾಗಲ್ಲ. ಒಬ್ಬೊಬ್ಬ ಮನುಷ್ಯನು ಆಧ್ಯಾತ್ಮ ದೃಷ್ಟಿಯಲ್ಲಿ ಒಂದು ರೀತಿ ವಸ್ತುನೇ. ನಮ್ಮ ಅಂತರಂಗವನ್ನ ಆಧ್ಯಾತ್ಮ ಶಕ್ತಿಯ ಮೂಲಕ ಬಲಪಡಿಸ್ಕೊಂಡಾಗ ಹಲವಾರು ಕಷ್ಟಗಳಿಂದ ನಾವು ಸುಲಭವಾಗಿ ಹೊರಗೆ ಬಂದುಬಿಡ್ಬೋದು. ಅದು ಕೆಲಸದ್ದೇ ಆಗಿರ್ಲಿ, ಕುಟುಂಬ ಸಮಸ್ಯೆನೇ ಆಗಿರ್ಲಿ, ವೈಯಕ್ತಿಕ ಸಮಸ್ಯೆ ಕೂಡ ಬಗೆಹರಿಸುತ್ತೆ, ಕುಟುಂಬ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಒಟ್ಟಾರೆ ಹೇಳೋದಾದ್ರೆ ಈ ಪಿರಮಿಡ್ ಶಕ್ತಿ ನಮಗೆ ಒಳ್ಳೇದನ್ ಮಾತ್ರ ತರೋದಲ್ಲ, ಕಷ್ಟಗಳಿಂದ ನಮ್ಮನ್ನ ಕಾಪಾಡುವಂತ ಒಂದು ಅದ್ಭುತವಾದ ಶಕ್ತಿ ಅಂತ ಕೂಡ ಹೇಳ್ಬೋದು.
ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೊ ಅದ್ಭುತ ಯಾಗ ವಿದ್ವಾಂಸರಿಂದ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಲ್ಪಟ್ಟು ಮಂತ್ರವನ್ನು ಮಾಡಲ್ಪಟ್ಟಿದೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋವನ್ನು ದೈವ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಐಶ್ವರ್ಯಗಳಿಗೆ ಶ್ರೀಯಂತ್ರ, ದುಡ್ಡು ಬರುವುದಕ್ಕೆ ಕೋಮದಿ ಚಕ್ರ, ಆರೋಗ್ಯಕ್ಕಾಗಿ ರುದ್ರಾಕ್ಷಿ, ಕುಟುಂಬ ಸಂತೋಷಕ್ಕೆ ರಟ್ಟಿ, ಬಿಳಿ ಕವಡೆ, ಸಮಸ್ಯೆಯನ್ನು ತರುವಂತ ಮಾಟ ಮಂತ್ರ, ಕಣ್ದೃಷ್ಟಿಗೆ ಕಾಪರ್ ಕಾಯಿಲ್ ಮತ್ತು ಕಾಪರ್ ಡಸ್ಟ್ ಇದೆ. ಈ ಲಕ್ಷ್ಮಿ ಬ್ಯಾಗಿನಲ್ಲಿ ಅದೃಷ್ಟವನ್ನು ತರುವಂತ ಮಂತ್ರ ವಸ್ತುಗಳಿದೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋ ಅಲ್ಲಿ ನಿಮಗೆ ದುಡ್ಡು ಸೇರುವುದಕ್ಕೆ ಶ್ರೀಮಂತಿಕೆ, ಮನಃಶಾಂತಿ ಅತಿ ಹೆಚ್ಚಾಗಿ ಕೊಟ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ.
ಗುರೂಜಿ, ಈ ದಿವ್ಯ ಲಕ್ಷ್ಮಿ ಪಿರಮಿಡ್ನಲ್ಲಿ ಇಷ್ಟೆಲ್ಲ ವಸ್ತುಗಳಿದೆ, ಇದ್ರ ಅರ್ಥ ಏನು ಗುರೂಜಿ?
ಇದರಲ್ಲಿರುವಂತ ಒಂದೊಂದು ಕವಡೆನಲ್ಲೂ ಒಂದೊಂದು ವಸ್ತು ಇದೆಯಮ್ಮ. ಇವೆಲ್ಲವೂ ಬೇರೆ ಬೇರೆಯಾಗಿ ಹಲವಾರು ಪವಾಡಗಳನ್ನ ಮಾಡುವಂಥದ್ದು. ಉದಾಹರಣೆಗೆ ಇದರಲ್ಲಿರುವಂಥ ಮೊದಲನೇದು ಮತ್ತೆ ಕಡೆಯದನ್ನ ನೋಡಿದ್ರೆ ಗೊತ್ತಾಗತ್ತೆ. ಮೊದಲಲ್ಲಿರೋ ಈ ಶ್ರೀ ಯಂತ್ರ ಇದೆಯಲ್ಲ, ಯಂತ್ರಗಳಲ್ಲೇ ಬಹಳ ಮುಖ್ಯವಾದದ್ದು, ಬಹಳ ಶಕ್ತಿ ಇರೋದು. ಈ ಶ್ರೀಯಂತ್ರ ಅಧಿಕವಾಗಿ ಹಣ ಬರೋ ಹಾಗೆ ಮಾಡುತ್ತೆ ಅನ್ನೋದು ಒಂದು ಐತಿಹ್ಯ. ಕೊನೆಯಲ್ಲಿರೋ ಈ ಗೋಮತಿ ಚಕ್ರ ಕಡಲಿನಷ್ಟು ಅದೃಷ್ಟವನ್ನ ತರುವಂಥದ್ದು, ಹಣ ಬರೋದನ್ನ ಹೆಚ್ಚು ಮಾಡುತ್ತೆ. ಅದು ಮಾತ್ರ ಅಲ್ಲದೆ ಈ ರುದ್ರಾಕ್ಷಿ, ಈ ಬಿಳಿಮಣಿ, ರೆಡ್ಡಿ, ಕಾಪರ್ ಕಾಯಿಲ್, ಕಾಪರ್ ಡಸ್ಟ್, ಹೀಗೆ ಒಂದೊಂದು ವಸ್ತು ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಸೂಕ್ಷ್ಮವಾಗಿ ಹೆಣೆದಿರುವಂಥದ್ದು. ಇವೆಲ್ಲವೂ ಒಟ್ಟಾಗಿ ಒಂದೇ ಕಡೆ ಇರೋದ್ರಿಂದ ನಿಮ್ಮ ಸುತ್ತಲೂ ಶಕ್ತಿಯ ಜ್ವಾಲೆಯನ್ನೇ ಹೊತ್ತಿಸುವಂತ ಬಲವನ್ನ ಹೊಂದಿದೆ ಈ ದಿವ್ಯ ಲಕ್ಷ್ಮಿ ಪಿರಮಿಡ್.
ನನ್ನ ಹೆಸರು ಅಜಯ್. ನಾನು MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಅದಕ್ಕೂ ಮುಂಚೆ ಎಲ್ಲರ ಹತ್ರ ದುಡ್ಡನ್ನ ಕಲೆಕ್ಟ್ ಮಾಡಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಅವರ ಈಕ್ವಲ್ ಶೇರ್ನ ಹಾಕಿದ್ರು ಕೂಡ ಆ ಬಿಸ್ನೆಸ್ ಹೋಗ್ತಾ ಹೋಗ್ತಾ ದುಡ್ಡಿನ ಅವಶ್ಯಕತೆ ತುಂಬ ಹೆಚ್ಚಾಯಿತು. ನನಗೆ ಲೋನ್ ಎಲಿಜಿಬಿಲಿಟಿ ಇದ್ದಿದ್ದರಿಂದ ನಾನು ಲೋನ್ನ ತಗೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ಹೋಗ್ತಾ ಹೋಗ್ತಾ ನನ್ನ ಬಿಸ್ನೆಸ್ ತುಂಬ ಲಾಸ್ ಆಗೋಯ್ತು. ಲೋನ್ ಕಟ್ಟಕ್ಕಾಗದೆ ನಂಬಿಕೆ ಕಳ್ಕೊಂಡು ಜೊತೆಲಿದ್ದ ಫ್ರೆಂಡ್ಸ್ ಎಲ್ಲರೂ ಒಬ್ಬೊಬ್ಬರಾಗಿ ದೂರ ಹೋಗೋಕೆ ಶುರು ಮಾಡಿದ್ರು. ಕೊನೆಗಾಲದಲ್ಲಿ ನಾನೊಬ್ಬ ಮಾತ್ರ ನನ್ನ ಬಿಸ್ನೆಸ್ನ ನಡೆಸ್ಕೊಂಡು ಹೋಗ್ಬೇಕಾಗಿ ಬಂತು. ಫ್ರೆಂಡ್ಸ್ನ ನಂಬಿ ದೊಡ್ಡ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀನಿ ಅಂತ ನನಗೆ ಆಗ್ತಾನೆ ಗೊತ್ತಾಗಿದ್ದು. ಸಾಲ ಮಾಡಿದ್ರೆ ಬೀದಿಗೆ ಬರ್ತೀವಿ ಅಂತ ಕೇಳ್ಪಟ್ಟಿದ್ದೆ.
ಆದರೆ ಲೈಫಲ್ಲಿ ಫಸ್ಟ್ ಟೈಮ್ ಅದನ್ನ ಅನುಭವಿಸಿದೆ. ಆ ಸಮಯದಲ್ಲಿ ನನ್ನ ತಾಯಿ ನನಗೆ ಈ ದಿವ್ಯಲಕ್ಷ್ಮಿ ಪಿರಮಿಡ್ನ ಕೊಟ್ಟರು. ಅದು ಬಂದಿದ್ದ ಟೈಮು ಇಲ್ಲ ನನ್ನ ಹಣೆ ಬರೋನೋ ಗೊತ್ತಿಲ್ಲ, ನನ್ನ ಬಿಸ್ನೆಸ್ಸಲ್ಲಿ ಸ್ವಲ್ಪ ಏಳಿಗೆನ ನೋಡಿದೆ. ಹೊಸ ಹೊಸ ಕ್ಲೈಂಟ್ಸ್ ಬೇರೆ ಬೇರೆ ಕಂಟ್ರೀಸಿಂದ ಬರೋಕ್ಕೆ ಶುರು ಆಯಿತು. ಅದಾದಮೇಲೆ ನಾನು ನೋಡಿದ್ದೆಲ್ಲ ಬರೀ ಪ್ರಾಫಿಟ್ ಅಷ್ಟೇ. ಇದಕ್ಕೆಲ್ಲ ಕಾರಣ ನನ್ನ ನಂಬಿಕೆನ ನಾನು ಬಿಡದಿರೋದು. ಆ ನಂಬಿಕೆ ಈ ದಿವ್ಯಲಕ್ಷ್ಮಿ ಪಿರಮಿಡ್.
ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೊ ಅದ್ಭುತ ಯಾಗ ವಿದ್ವಾಂಸರಿಂದ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಲ್ಪಟ್ಟು ಮಂತ್ರವನ್ನು ಮಾಡಲ್ಪಟ್ಟಿದೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋವನ್ನು ದೈವ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಐಶ್ವರ್ಯಗಳಿಗೆ ಶ್ರೀಯಂತ್ರ, ದುಡ್ಡು ಬರುವುದಕ್ಕೆ ಗೋಮತಿ ಚಕ್ರ, ಆರೋಗ್ಯಕ್ಕಾಗಿ ರುದ್ರಾಕ್ಷಿ, ಕುಟುಂಬ ಸಂತೋಷಕ್ಕೆ ರಟ್ಟಿ, ಬಿಳಿ ಕವಡೆ, ಸಮಸ್ಯೆಯನ್ನು ತರುವಂತ ಮಾಟ ಮಂತ್ರ, ಕಣ್ದೃಷ್ಟಿಗೆ ಕಾಪರ್ ಕಾಯಿಲ್ ಮತ್ತು ಕಾಪರ್ ಡಸ್ಟ್ ಇದೆ. ಈ ಲಕ್ಷ್ಮಿ ಬ್ಯಾಗಿನಲ್ಲಿ ಅದೃಷ್ಟವನ್ನು ತರುವಂತ ಮಂತ್ರ ವಸ್ತುಗಳಿದೆ. ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋ ಅಲ್ಲಿ ನಿಮಗೆ ದುಡ್ಡು ಸೇರುವುದಕ್ಕೆ ಶ್ರೀಮಂತಿಕೆ, ಮನಃಶಾಂತಿ ಅತಿ ಹೆಚ್ಚಾಗಿ ಕೊಟ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ.
ನಮಗೋಸ್ಕರ ನೀವ್ ಮಾಡ್ತಾ ಇರೋ ಯಾಗದ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಖಂಡಿತವಾಗಿ. ನಾವು ಹೇಳಿದಂಥ ಯಾಗವನ್ನ ಲಕ್ಷ್ಮಿಯನ್ನು ಕುಬೇರನನ್ನು ಮೂಲ ದೇವರಾಗಿಟ್ಕೊಂಡು ಮಾಡೋದು. ಇದರಲ್ಲಿರೋ ಒಂದೊಂದು ವಸ್ತು ಕೂಡ ಶಕ್ತಿ ಇರೋದು ಅಂತ ಹೇಳ್ತೀರಾ. ಒಟ್ಟಿಗೆ ಎಲ್ಲವೂ ಸೇರಿ ಶಕ್ತಿ ಇದ್ದೇ ಇರುತ್ತಲ್ಲ, ಮತ್ತ್ಯಾಕೆ ಈ ಪೂಜೆ ಎಲ್ಲ ಅಂತ ನೀವು ಕೇಳಬಹುದು. ಈ ಶಕ್ತಿಗೆಲ್ಲ ಜೀವ ಬರಬೇಕು ಅಂತಂದ್ರೆ ಯಾಗಕುಂಡವನ್ನ ಹೊತ್ತಿಸಿ ಮಂತ್ರಗಳನ್ನ ಓದಿ ಪೂಜೆ ಮಾಡಿದ್ರೆ ಮಾತ್ರ ಆಗೋದಮ್ಮ. ನಾವು ಸಂಪೂರ್ಣವಾಗಿ ನಂಬ್ತೀವಿ, ನಿಮ್ಮ ಮನೆಗೆ ಬರುವಂತ ಈ ದಿವ್ಯಲಕ್ಷ್ಮಿ ಪಿರಮಿಡ್ ನಿಮ್ಮ ಸ್ಥಿತಿಯನ್ನು, ನಿಮ್ಮ ಕುಟುಂಬದ ಸ್ಥಿತಿಯನ್ನು ಚೆನ್ನಾಗಿ ಮಾಡಬೇಕು, ಸಂತೋಷವಾಗಿ ಇಟ್ಕೋಬೇಕು. ಅದಕ್ಕೋಸ್ಕರನೇ ನಮ್ಮ ಈ ಮಹಾಯಾಗ.
ಗುರೂಜಿ, ಇವತ್ತು ನಮ್ ಜೊತೆ ಸಂಧ್ಯಾ ಇದ್ದಾರೆ. ಅವರು ನಿಮ್ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಕಾಯ್ತಾ ಇದ್ದಾರೆ. ಮಾತಾಡೋಣ್ವಾ?
ಹೇಳಿಮ್ಮ.
ಗುರೂಜಿ, ನಮ್ಮ ಮನೇಲಿ ಸ್ವಲ್ಪನೂ ನೆಮ್ಮದಿನೇ ಇಲ್ಲ. ಕುಟುಂಬದಲ್ಲಿ ಯಾರಿಗಾದ್ರೂ ಏನಾದ್ರೂ ಒಂದ್ ಸಮಸ್ಯೆ ಬರ್ತಾನೆ ಇದೆ. ಮನೆಗೆ ಯಾವುದೋ ಒಂದ್ ದೊಡ್ಡ ತೊಂದರೆ ಆಗಿರೋ ಹಾಗಿದೆ. ಎಷ್ಟೋ ಕಷ್ಟಗಳನ್ನ, ಸಮಸ್ಯೆಗಳನ್ನ ಎದುರಿಸೋದೇ ನಮ್ ಜೀವನ ಆಗೋಗಿದೆ. ಗುರೂಜಿ, ಇದಕ್ಕೆ ನೀವೇ ಏನಾದ್ರೂ ಪರಿಹಾರ ಹೇಳ್ಬೇಕು.
ಅಮ್ಮ, ಕುಟುಂಬ ಅಂದ್ರೆ ಸಮಸ್ಯೆಗಳಿದ್ದೇ ಇರುತ್ತೆ. ಅದನ್ನ ಸಹಿಸ್ಕೊಳ್ಳೋ ಮನಸ್ಥಿತಿನೂ ದೇಹಶಕ್ತಿನೂ ಮೊದಲು ನೀವು ಬೆಳೆಸ್ಕೊಳ್ಬೇಕು. ಅದಕ್ಕೆ ದೇವರ ಕೃಪೆ ನಿಮ್ಮ ಮನೆಗಿರ್ಬೇಕು. ಇದಕ್ಕೆಲ್ಲ ಒಂದೇ ಪರಿಹಾರ. ನೀವು ಹೇಳೋದನ್ನ ಕೇಳಿಸ್ಕೊಂಡಾಗ ನಿಮ್ಮ ಮನೆಯಲ್ಲಿ ದೋಷ ಇದೆ ಅಂತ ಅನ್ಸುತ್ತಮ್ಮ. ಆದ್ರೆ ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ. ದೋಷ ಮಾತ್ರ ಅಲ್ಲಮ್ಮ, ಕಣ್ದೃಷ್ಟಿ, ಮಾಟ ಮಂತ್ರ ಈ ರೀತಿಯಾದ ಕೆಟ್ಟ ಬಾಧೆಗಳನ್ನ ನೀಗಿಸುವಂತ ದೈವಿಕ ಶಕ್ತಿ ಇರೋದೇಮ್ಮ ಈ ದಿವ್ಯಲಕ್ಷ್ಮಿ ಪಿರಮಿಡ್. ಇದು ನಿಮ್ಮ ಕುಟುಂಬದಲ್ಲಿರೋ ನೆಗೆಟಿವ್ ಎನರ್ಜಿನ ಹೋಗಿಸಿ ಪಾಸಿಟಿವ್ ವೈಬ್ರೇಷನ್ನ ತುಂಬಾ ಹೆಚ್ಚು ಮಾಡಿಸುತ್ತೆ. ನೀವು ನಿಮ್ಮ ಮನೆಯಲ್ಲಿ ಈ ದಿವ್ಯಲಕ್ಷ್ಮಿ ಪಿರಮಿಡ್ ಮತ್ತೆ ಲಕ್ಷ್ಮೀ ಗಂಟನ್ನ ಮನೇಲಿಟ್ಕೊಂಡು ನೋಡಿ. ಆ ಮಹಾಲಕ್ಷ್ಮಿ ಕೃಪೆಯಿಂದ ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ, ಸಂತೋಷ ಉಕ್ಕುತ್ತಮ್ಮ.
ನಿಮ್ಮ ಮಾತುಗಳೇ ನನ್ಗೆ ತುಂಬಾ ಶಕ್ತಿ ಕೊಡ್ತು ಗುರುಜಿ.
<laughs> ಒಳ್ಳೇದಮ್ಮ, ನೀವು ಯಾವಾಗ್ಲೂ ಒಳ್ಳೇದನ್ ಮಾತ್ರ ಮನ್ಸಲ್ಲಿ ನೆನೆಸ್ಕೊಂಡು ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡಿ. ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಒಳ್ಳೇದ್ ಮಾತ್ರನೇ ನಡೆಯುತ್ತೆ.
ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಅದ್ಭುತ ಯಾಗ ವಿದ್ವಾಂಸರಿಂದ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಲ್ಪಟ್ಟು ಮಂತ್ರವನ್ನು ಮಾಡಲ್ಪಟ್ಟಿದೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋವನ್ನು ದೈವ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಐಶ್ವರ್ಯಗಳಿಗೆ ಶ್ರೀಯಂತ್ರ, ದುಡ್ಡು ಬರುವುದಕ್ಕೆ ಗೋಮತಿ ಚಕ್ರ, ಆರೋಗ್ಯಕ್ಕಾಗಿ ರುದ್ರಾಕ್ಷಿ, ಕುಟುಂಬ ಸಂತೋಷಕ್ಕೆ ರಟ್ಟಿ, ಬಿಳಿ ಕವಡೆ, ಸಮಸ್ಯೆಯನ್ನು ತರುವಂತ ಮಾಟ ಮಂತ್ರ, ಕಣ್ದೃಷ್ಟಿಗೆ ಕಾಪರ್ ಕಾಯಿಲ್ ಮತ್ತು ಕಾಪರ್ ಡಸ್ಟ್ ಇದೆ. ಈ ಲಕ್ಷ್ಮಿ ಬ್ಯಾಗಿನಲ್ಲಿ ಅದೃಷ್ಟವನ್ನು ತರುವಂತ ಮಂತ್ರ ವಸ್ತುಗಳಿದೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಅಲ್ಲಿ ನಿಮಗೆ ದುಡ್ಡು ಸೇರುವುದಕ್ಕೆ ಶ್ರೀಮಂತಿಕೆ, ಮನಃಶಾಂತಿ ಅತಿ ಹೆಚ್ಚಾಗಿ ಕೊಟ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ.